ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಡೂಪ್ಲಿಕೇಟ್ ಅಂತಾರೆ ಎಲ್ಲ, ಡೂಪ್ಲಿಕೇಟ್ ಲಾಯರ್ ಜಗದೀಶ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಲೇಬೇಕು, ಭಾಳ ಅದ್ಭುತವಾದ ವಿಚಾರ. ಜಗದೀಶ್ ಅವರ ಇವತ್ತೇನು ಹೇಳಿಕೆ ಇದೆಯಲ್ಲ, ಆಫ್ಟರ್ ಆಲ್ ಒಬ್ಬ ಡ್ರೈವರ್ ನೀವು ಆಯ್ಕೊಂಡು ತಿನ್ನಕ್ಕೆ ಬಂದಿದ್ದೀರಿ ಅಂತ ಹೇಳೋರಲ್ಲ, ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ದಯವಿಟ್ಟು ಪೂರ್ತಿ ಕೇಳಿಸ್ಕೊಳ್ಳಿ, ಮತ್ತು ನಮ್ಮ ಆಟೋ ಡ್ರೈವರ್ ಕೂಡ ಕೇಳಿಸ್ಕೊಳ್ಳಿ. ಏನಪ್ಪ ಅಂದರೆ, ಈ lawyer Jagadish lawyer duplicate lawyer ಅಂತ ಹೇಳ್ತಾರೆ, ಅದು ಇರಲಿ. ಆಫ್ಟರ್ ಆಲ್ ಡ್ರೈವರು ಆಯ್ಕೊಂತ ಯಾವ್ದ್ಯಾವುದೋ ಜಿಲ್ಲೆಯಿಂದ ಆಯ್ಕೊಂಡ್ ತಿನ್ನಕ್ಕೆ ಬಂದಿದ್ದೀರಾ ಅಂತ ಹೇಳ್ತೀರಾ ನೀವು. ನೀವು ಕೂಡ ಆಫ್ಟರ್ ಆಲ್ ವಕೀಲರಷ್ಟೇ, ನಾನು ಕೂಡ ಆಫ್ಟರ್ ಆಲ್ ಡ್ರೈವರ್, ನೀವು ಕೂಡ ಆಫ್ಟರ್ ಆಲ್ ವಕೀಲರು. ನೀವೇನು ಮೇಲಿಂದ ಇಳ ಬಿದ್ದಿಲ್ಲ, ನೀವೇನು ಆಕಾಶದಿಂದ ಇಳ ಬಿದ್ದಿಲ್ಲ, ಏ ನೀವೇನು ದೊಡ್ಡ ಏನು ಕಿಂಗ್ ಮಹಾರಾಜರು ಅಲ್ಲ ನೀವು. ನೀವು ಕೂಡ ಆಫ್ಟರ್ ಆಲ್ ವಕೀಲರಷ್ಟೇ, ಆಫ್ಟರ್ ಆಲ್ ವಕೀಲರು ಅಷ್ಟೇ. ನೀವು ಹೇಳ್ತಿರಲ್ಲ ಬೈಕ್ ಟ್ಯಾಕ್ಸಿ ಹಂಗೆ ಹಿಂಗೆ ಕುಣಿದಾಡ್ತಿರಲ್ಲ ತಕ ತಕಂತ, ಆಫ್ಟರ್ ಆಲ್ ಐವತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿಗೆ ಜೀವ ಕಳ್ಕೋಬೇಕಾ? ಗಾಡಿಲಿ ಹೋಗಿ ಬಿದ್ದು ಸತ್ರ ಯಾರು ಹೊಣೆ? ಸರ್ಕಾರ ಹೊಣೆನ ಅದಕ್ಕೆ? ಇಲ್ಲ ಬೈಕ್ ಟ್ಯಾಕ್ಸಿನ ಹೊಣೆನಾ? ಆ ಬೈಕ್ ಟ್ಯಾಕ್ಸಿ ಕಂಪ್ನಿಯವ್ರ ಹೊಣೆನಾ? ಏನಪ್ಪ ನೀನು ಲಾಯರ್ ಅಂತೀಯ, ಏನೇನೋ ಮಾತಾಡ್ತೀಯ, ನಿಮ್ಮ ಮಾತೆತ್ತೀರ ಹೇಳ್ತೀಯ. ಆಫ್ಟರ್ ಆಲ್ ಡ್ರೈವರ್ ನೀವೆಲ್ಲ, ಆಫ್ಟರ್ ಆಲ್ ಲಾಯರ್ ನೀವು, ನೀವು ಆಫ್ಟರ್ ಆಲ್ ಲಾಯರ್ ಅಷ್ಟೇ. ನೀವೇ ದೊಡ್ಡ ಏನು ಮೇಧಾವಿ ಅಲ್ಲ, ಪ್ರಧಾನಮಂತ್ರಿ ಅಲ್ಲ ನೀವು. ನೀವು ಆಫ್ಟರ್ ಆಲ್ ಲಾಯರು, ಗೊತ್ತಾಯ್ತಾ? ನೀವು ಏನು ಹೇಳ್ತೀರಾ ಎಲ್ಲ, ಏ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತೀರಲ್ಲಪ್ಪ. ನಿನಗೆ ತಾಕತ್ತಿದ್ರೆ, ನಿನಗೆ ದಮ್ ಅನ್ನೋದಿದ್ರೆ ನಾವು ಲೈಸೆನ್ಸ್ ನಿಮಗೆ ವಾಪಸ್ ಕೊಟ್ಬಿಡ್ತೀವಿ, ಸರೆಂಡರ್ ಮಾಡ್ಬಿಡ್ತೀವಿ. ನಿನಗೆ ತಾಕತ್ತು ದಮ್ ಅನ್ನೋದಿದ್ರೆ, ನಿಜವಾಗ್ಲೂ ವಕೀಲರೇ ಆಗಿದ್ರೆ, ಆರ್ ಟಿ ಓದಲ್ಲಿ ನಡೀತೈತಲ್ಲ ಗೋಲ್ಮಾಲ್ ಬ್ರೋಕರ್, ಇದು ಒಂದು ಇದು ಒಂದು ಕೆಲಸ ಕ್ಯಾನ್ಸಲ್ ಮಾಡಿಸು ನೋಡೋಣ. ಬ್ರೋಕರ್ ಇಲ್ದಂಗೆ ಬ್ರೋಕರ್ನ ಸ್ಟಾಪ್ ಮಾಡ್ಸಪ್ಪ, ನೀವು ಹೇಳ್ದಂಗೆ ಕೇಳ್ತೀವಿ ನಾವು. ಬರೀ ಆರ್ ಟಿ ಓದಲ್ಲಿ ಬರೀ ಆರ್ ಟಿ ಓದಲ್ಲಿ ಏ ನಾನು ಲಾಯರ್ ವಕೀಲ್ರ ಏನಂಗ ಪೊಲೀಸ್ ಎದೆ ಮೇಲೆ ನಿಂತ್ಕೊಂಡ್ಬಿಡ್ತೀನಿ ಹೋಗಿ ಅಂತೀಯಲ್ಲಪ್ಪ. ಏನ್ ಗೆಣಸ್ಕೊಳಕ್ ಹೋಗಿದ್ದ ಇದಕ್ಕೆ ಜೈಲಿಗೆ? ಪೊಲೀಸ್ ಎದೆ ಮೇಲೆ ನಿಂತ್ಕೊಂಡ್ಬಿಡ್ತೀನಿ ಹೋಗಿ, ಬಿಡೋದೇ ಇಲ್ಲ, ಪೊಲೀಸ್ರನ್ನೇ ಬಿಡೋದಿಲ್ಲ ನಾನು ಅಂತ ಹೇಳ್ತೀಯಲ್ಲಪ್ಪ ನೀನು. ಗೆಣಸ್ಕೊಳಕ್ ಹೋಗಿದ್ದೇನಪ್ಪ ಇದಕ್ಕೆ ಜೈಲಿಗೆ? ಮೂರು ಸತಿ ಜೈಲಿಗೆ ಹೋಗಿದ್ದಲ್ಲಪ್ಪ, ಏನಕ್ಕೆ ಹೋಗಿದ್ದೆ ಜೈಲಿಗೆ? ಪೊಲೀಸರು ತಾನೇ ನಿನ್ನನ್ನು ಜೈಲಿಗೆ ಕಳಿಸಿದ್ದು. ಏನ್ ನಿನ್ನಷ್ಟು ನೀನೇ ಹೋಗಿದ್ದ? ಏನ್ ಅಲ್ಲೇ ನಿಮ್ಮ ಮಾವ ಇದ್ರ ಜೈಲಲ್ಲಿ? ಇಲ್ಲ ತಾನೇ. ನೀನ್ ಮಾಡ್ರ ಮಣ್ಣು ತಿನ್ನೋ ಕೆಲ್ಸಕ್ಕೆ, ನೀನ್ ಮಾಡ್ರ ಏನ್ ಲಬ ಲಬ ಅಂತ ಭಯ ಪಡ್ಕೊಳಕ್ಕೆ ನೀನ್ ಜೈಲಿಗೆ ಹೋಗಿದ್ದು, ಗೊತ್ತಾಯ್ತಾ? ನೀನ್ ನೀನ್ ನ್ಯಾಯ ನಿನಗೆ ನೀನ್ ನ್ಯಾಯ ತಗೊಳಕ್ ಆಯ್ತೇ ಇಲ್ಲ. ಇನ್ನ ನಮ್ಮ ಡ್ರೈವರ್ಗಳದು ಅದೇನೋ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ಬಿಡ್ತೀಯಾ? ನಮ್ಮ ಚಾಲಕರದು ಮಾಡ್ಸಕ್ಕಾಗುತ್ತಾ? ತಾಕತ್ತಿದ್ಯಾ? ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಸಕ್ಕಾಗುತ್ತಾ? ಇಲ್ಲ ನಾವೇ ಕೊಟ್ಬಿಡ್ತೀವಯ್ಯ ವಾಪಸ್ಸು ಡಿ ಎಲ್ಗಳು, ನಾವೇ ಸರೆಂಡರ್ ಮಾಡ್ಬಿಡ್ತೀವಿ. ನಿನಗೆ ತಾಕತ್ತಿದ್ರೆ, ನೀನ್ ನಿಜವಾಗ್ಲೂ ನೀವು ಲಾಯರ್ರೇ ಆಗಿದ್ರೆ, ಆ ಆರ್ ಟಿ ಓದಲ್ಲಿ ನಡೀತೈತಲ್ಲ ಬ್ರೋಕರ್ ದಂಧೆ, ಆ ಬ್ರೋಕರ್ ದಂಧೆಯನ್ನು ನಿಲ್ಲಿಸ್ಬಿಡು ನೋಡೋಣ, ಆಗುತ್ತಾ? ಹೇಳ್ತೀಯ ಯಾವ್ದ್ಯಾವ್ದೋ ಜಿಲ್ಲೆಯಿಂದ ಆಯ್ಕೆ ತಿನ್ನಕ್ಕೆ ಬಂದಿರೋದು, ಎಲ್ಲರೂ ಆಯ್ಕೆ ತಿನ್ನಕ್ಕೆ ಬಂದಿರೋದು ಇಲ್ಲಿ. ಯಾರನ್ನು ಸಾಚವಂತರಲ್ಲ, ಯಾರೋ ಒಬ್ರು ಇರ್ಬೋದು ಕೆಲವರು, ಗೊತ್ತಾಯ್ತಾ? ನೀ ಕೆಟ್ಟವ್ರಿಗೆ, ತಪ್ಪು ಮಾಡ್ದವ್ರಿಗೆ ಬೈಯಿ, ತಪ್ಪು ಮಾಡ್ದವ್ರಿಗೆ ಬಾಯ್ ಬಡ್ಕೋ, ತಪ್ಪು ಮಾಡ್ದವ್ರಿಗೆ ಕಂಪ್ಲೇಂಟ್ ಕೊಡು, ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡಿಸು, ಬೇಡ ಅನ್ನಲ್ಲ. ಹಂಗಂತ ಬಿಟ್ಟು ಎಲ್ಲರೂ ಏನಿಲ್ಲೇನು ಕೆಟ್ಟವ್ರಲ್ಲ, ಅಲ್ಲಿ ಕೆಟ್ಟವ್ರಿದ್ದಾರೆ, ಒಳ್ಳೆಯವ್ರಿದ್ದಾರೆ, ಗೊತ್ತಾಯ್ತಾ? ನೀವು ಮಾಡಿಸಿ ನೀನು ಅದನ್ನ ಒಂದೇ ಒಂದು ಆ ಬ್ರೋಕರ್ಗಿರಿನ ಕ್ಯಾನ್ಸಲ್ ಮಾಡ್ಸಯ್ಯ. ನೀವು ಹೇಳ್ದಂಗೆ ಕೇಳ್ತೀವಿ. ಎಲ್ಲರೂ ಡಿ ಎಲ್ ಸರೆಂಡರ್ ಮಾಡಿಬಿಟ್ಟು ನಾವು ವಾಪಸ್ಸು ಹೋಯ್ತೀವಿ, ಗಾರೆ ಕೆಲಸ ಮಾಡಕ್ಕೆ ಹೋಯ್ತೀವಿ, ರೈತರ ಕೆಲಸ ಮಾಡ್ತೀವಿ, ಇವಾಗಲೂ ಮಾಡ್ತೀವಿ, ಗೊತ್ತಾಯ್ತಾ? ಈ ಥರ ಮಾಡು. ಎಲ್ಲರೂ ಹಾಕ್ಯಂಡು ತಿನ್ನಕ್ಕೆ ಬಂದಿರೋದು ಇಲ್ಲಿ. ನಾವು ಕೆಲಸ ಮಾಡಿ ಜೀವನ ಮಾಡ್ತಾ ಇದೀವಿ, ನಾವೊಂದು ರೀತಿ ಹಾಕ್ಯಂಡು ತಿಂತಾ ಇದೀವಿ. ನೀವು ವಕೀಲರಾಗಿದ್ದೀರಿ, ನೀವೊಂಥರ ಹಾಕ್ಯಂಡು ತಿಂತಾ ಇದ್ದೀರಿ. ಸರ್ಕಾರ ಅಧಿಕಾರಿಗಳು ಅವರೊಂಥರ ಹಾಕ್ಯಂಡು ತಿಂತಾ ಇದ್ದಾರೆ, ರಾಜಕಾರಣಿಗಳು ಅವರೊಂದು ರೀತಿ ದೊಡ್ಡ ದೊಡ್ಡದಲ್ಲಿ ಹಾಕ್ಯಂಡು ತಿಂತಾ ಇದ್ದಾರೆ. ಎಲ್ಲರನ್ನೂ ಈ ಭೂಮಿ ಮೇಲೆ ಬಂದಿರೋದೇ ಹಾಕ್ಯಂಡು ತಿನ್ನಕ್ಕಷ್ಟೇ. ಯಾರು ಏನಿಲ್ಲಿ ಸಾಚವಂತರ ಏನಲ್ಲ, ಏನು ದೊಡ್ಡ ಇದಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ನೆಟ್ಟು ಕೆಲಸ ಮಾಡ್ರಿ, ಯಾವ್ದಾದ್ರು ಒಂದು ಮಾಡಿ ಕೆಲಸನ. ನಿಮ್ಮ ಮಗನ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ, ನಿಮಗೆ ನೀವೇ ತಗೊಂಡಿಲ್ಲ, ಮೂರು ಸತಿ ಜೈಲಿಗೆ ಹೋದ್ರಿ. ಏನು ಹಂಗ ಮಾತೆತ್ತಿರ ಪೊಲೀಸ್ ಅದೇ ಮೇಲೆ ಕೂತ್ಕೊಂಡ್ಬಿಡ್ತೀನಿ ಬಿಡೋದೇ ಇಲ್ಲ ಅಂತ ಹೇಳ್ತೀರಲ್ಲ ನೀವು. ಏನು ಆಯ್ಕೆನ್ ತಿನ್ನಕ್ಕೆ ಬಂದಿದ್ದೀರಾ? ಏನು ಬಿಟ್ಟಿಶಕ್ಕಾರ ಡ್ರೈವರ್ಗಳೆಲ್ಲ? ಡ್ರೈವರ್ಗಳು ತಪ್ಪು ಮಾಡಿದ್ರೆ ಮಕ್ಕುಗಿರಿ ಹೋಗಿ, ತಪ್ಪು ಮಾಡ್ದವನಿಗೆ ಮಕ್ಕುಗಿರಿ, ತಪ್ಪು ಮಾಡ್ದವನಿಗೆ ಒಳಗೆ ಜೈಲಿಗೆ ಹಾಕ್ಸ್ರಿ. ಯಾರು ಬೇಡ ಅಂದ್ರು? ಏನು ಸೇಫ್ಟಿ ಬೇಡ ಮನುಷ್ಯರಿಗೆ? ಆಫ್ಟರ್ ಆಲ್ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಜೀವ ಕಳ್ಕೋಬೇಕಾ? ಆ ಗಾಡಿಲಿ ಬಿದ್ದರೆ ಯಾವನ್ರಿ ಜವಾಬ್ದಾರಿ? ಒಬ್ಬರು ಲಾಯರ್ ಅಂತೀರ, ಜವಾಬ್ದಾರಿಯಿಂದ ಮಾತಾಡಕ್ ಬರಲ್ವ ನಿಮಗೆ? ಜವಾಬ್ದಾರಿಯಿಂದ ಮಾತಾಡಕ್ ಬರೋದೇ ಅಲ್ವಾ ನಿಮಗೆ ಹಂಗಾದ್ರೆ? ಗೊತ್ತಾಯ್ತಾ? ಮಾತಾಡಿ, ಕರೆಕ್ಟಾಗಿ ಮಾತಾಡಿ. ಯಾರು ಬೇಡ ಅಂದ್ರೆ ನಿಮ್ಮ ನಿಮ್ಮ ಇಷ್ಟ ಹೋರಾಟ ಮಾಡ್ಕೊಳ್ಳೋದು, ಗೊತ್ತಾಯ್ತಾ? ಇಲ್ಲೇನು ಯಾರಿಗೂ ಏನು ಭಯ ಅಧಿಕಾರ ಇಲ್ಲ ರೀ. ಆಫ್ಟರ್ ಆಲ್ ನಾವು ಡ್ರೈವರೇ, ಆಫ್ಟರ್ ಆಲ್ ನೀವು ಲಾಯರ್ ಅಷ್ಟೇ, ನೀವೇನು ಮ್ಯಾಲಿಂದ ಎಳೆ ಬಿದ್ದಿಲ್ಲ. ಸರಿಯಾಗಿ ಮಾತಾಡಿ. ಎಲ್ಲರೂ ಹಾಕ್ಯಂಡ್ ತಿನ್ನಕ್ಕೆ ಬಂದಿರೋದು ಯಾವ್ಯಾವ್ದೋ ಜಿಲ್ಲೆಯಿಂದಲ್ಲ, ಕರ್ನಾಟಕ. ನಾವು ಕರ್ನಾಟಕದವರು, ಕನ್ನಡಿಗರು, ಕನ್ನಡಿಗರು ಕರ್ನಾಟಕದಲ್ಲಿ ಇದ್ದೀವಿ. ಯಾವುದೋ ಬೇರೆ ದೇಶಕ್ಕೆ ಇಲ್ಲ ಚೈನಾಗೋ ಗೀನಾಗೋ ಹೋಗಿಲ್ಲ ನಾವು, ನಮ್ಮ ದೇಶದಲ್ಲಿ ಇದ್ದೀವಿ. ಮಾತೆತ್ತಿದ್ರೆ ಕೆಂಪೇಗೌಡರು ವಂಶ ಅಂತ ಹೇಳ್ತೀರಾ. ಯಾವ ಕೆಂಪೇಗೌಡರು ಹೇಳ್ರಿ? ಯಾವ ಕೆಂಪೇಗೌಡರು? ಕೆಂಪೇಗೌಡರು ಬೇಜಾನ್ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಕೆಂಪೇಗೌಡರು. ಬೆಂಗಳೂರು ಕಟ್ಟಿರ್ತಕ್ಕಂಥ ಕೆಂಪೇಗೌಡ್ರ, ಮಾಗಡಿ ಕೆಂಪೇಗೌಡ್ರ, ಇಲ್ಲ ಯಲಹಂಕ ಕೆಂಪೇಗೌಡ್ರ, ಇಲ್ಲ ನಮ್ಮೂರಲ್ಲಿ ಕೆಂಪೇಗೌಡ್ರವ್ರು ಯಾವ ಕೆಂಪೇಗೌಡ್ರ? ಏನು ಕೆಂಪೇಗೌಡರು ಡಿ ಎನ್ ಎ, ಕೆಂಪೇಗೌಡರು ವಕೀಲಿಗರು, ಕೆಂಪೇಗೌಡರು ಚ ನಾವು ವಂಶದವರು. ನೀವು ಅಲ್ಲ ರೀ, ನೀವು ಡೂಪ್ಲಿಕೇಟ್, ನೀವು ನೀವು ಡೂಪ್ಲಿಕೇಟ್ ಲಾಯರು, ಡೂಪ್ಲಿಕೇಟ್ ಕೆಂಪೇಗೌಡರು ವಂಶದವರು. ಡೂಪ್ಲಿ ಒರಿಜಿನಲ್ ಕೆಂಪೇಗೌಡರು ವಂಶದವ್ರು ನನ್ನ ಸ್ನೇಹಿತರು ಇದ್ದಾರೆ, ಒರಿಜಿನಲ್ ಇದ್ದಾರೆ. ಇವಾಗಲೂ ಅವ್ರು ಮುಂದೆ ಬರ್ತಾ ಇಲ್ಲ, ಬೇಡ ಬಿಡು ನಾಗಣ್ಣ, ನಾವ್ಯಾಕೆ ಅಯ್ಯೋ ಪ್ರಚಾರ ಬೇಕಾಗಿಲ್ಲ ನಮಗೆ ಅಂತ ಹೇಳ್ತಾರೆ ಇವಾಗ್ಲೂ, ಈಗಲೂ ಇದ್ದಾರೆ, ಗೊತ್ತಾಯ್ತಾ? ಆಮೇಲೆ ನೆಕ್ಸ್ಟು ನಮ್ಮ ಚಾಲಕರಿಗೆ ಹೇಳ್ತಾ ಇದ್ದೀನಿ, ಆಟೋ ಚಾಲಕರೇ, ಕೆಲವರು ಕೆಲವರು ಬಹಳ ದುರಹಂಕಾರದಿಂದ ಮಾತಾಡ್ತಾ ಇದ್ದೀರಿ, ಬಾಯಿ ಸಿಕ್ಕಂಗ ಮಾತಾಡ್ತಾ ಇದ್ದೀರಿ. ಮತ್ತೆ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡಿ, ಮೀಟ್ರ್ ಹಾಕೊಂಡು ಹೋಗಿ ಸಿಕ್ ಸಿಕ್ಕಂಗ ಕೇಳಕ್ ಹೋಗ್ಬೇಡಿ, ಗೊತ್ತಾಯ್ತಾ? ನಿಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ವಾ ಯಾವ್ದಾರ ಗಾರೆ ಕೆಲಸ ಮಾಡಿ, ಇಲ್ಲ ಎಲ್ಲಾರ ಹೋಗಿ ಕೆಲಸ ಮಾಡಿ, ಕೂಲಿ ಕೆಲಸ ಮಾಡಿ, ಕೆಲಸಗಳು ಇದ್ದಾವೆ. ಈ ಥರ ನೀವು ಆಟೋ ಲೈನಿಗೆ ಬಂದು ಸಾರ್ವಜನಿಕರ ಸೇವೆ ಮಾಡಕ್ಕೆ ಬಂದಿದ್ದೀವಿ, ಅದನ್ನ ಕರೆಕ್ಟಾಗಿ ನ್ಯಾಯಯುತವಾಗಿ ಮಾಡಿ. ಮಾಡೋಕ್ಕಾಗ್ಲಿಲ್ಲ ಅಂದರೆ ಎಲ್ಲ ಆಟೋ ಚಾಲಕರು ಮರ್ಯಾದೆ ಕಳೆಯಕ್ಕೆ ಹೋಗ್ಬೇಡಿ, ಮುಚ್ಕೊಂಡು ನೀವು ಮನೇಲಿರಿ. ಇಲ್ಲ ಯಾವುದಾದ್ರೂ ಆ ಕೆಲಸ ಮಾಡೋಕ್ಕಾಗ್ಲಿಲ್ವಾ ನಿಮ್ಮ ಮನೇಲಿ ಇದ್ದು ಬಿಡಿ, ಇಲ್ಲ ಯಾವ್ದಾರು ಗಾರೆ ಕೆಲಸ ಮಾಡೋಕೆ ಹೋಗಿ, ಬೇಕಾದಷ್ಟು ಇದ್ದಾವೆ. ಆ ಇನ್ನು ಡ್ರೈವರ್ ಕೆಲಸ, ಬೇರೆ ಡ್ರೈವರ್ ಕೆಲಸ ಮಾಡೋಕೆ ಹೋಗಿ, ಈ ಥರ ಸುಲಿಗೆ ಮಾಡೋಕೆ ಹೋಗ್ಬೇಡಿ ಜನಗಳ ಹತ್ರ. ಈ ಥರ ನೋಡಿ, ಒಬ್ಬೊಬ್ಬ ತಪ್ಪು ಮಾಡೋದಕ್ಕೆ ಎಲ್ಲ ಆಟೋ ಡ್ರೈವರ್ಗೂ ಈ ಥರ ಮಾತಾಡ್ತಾರೆ. ಅದರಿಂದ ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಸಾರ್ವಜನಿಕರ ಸೇವೆ ಕೊಡಿ ಅಂತಂದೇಳಿ ನಮ್ಮ ಈ ಏನಿವತ್ತು ಕೆಲವು ಆಟೋ ಚಾಲಕರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗಲ್ಲ ಕೆಲವರಿಗೆ ಮಾತ್ರ, ಗೊತ್ತಾಯ್ತಾ? ಮೊನ್ನೆ ಒಬ್ಬ ಆಟೋ ದುರಂಕಾರದಲ್ಲಿ ಮಾತಾಡ್ತಾನೆ, ಏನು ದಮ್ ಮಾಡ್ಕೊಂಡು ಸಿಗರೇಟ್ ಸೇದ್ಕೊಂಡು ನೀವು ಸರಿಯಾಗಿ ಯೂನಿಫಾರ್ಮ್ಗಳು ಹಾಕಲ್ಲ, ಚಡ್ಡಿಲೇ ಬರ್ತೀರಾ, ಇಷ್ಟುದ್ದ ಗಡ್ಡಗಳು ಬಿಟ್ಟಿರ್ತೀರಾ, ನೀಟಾಗಿ ಬಂದ್ರಯ್ಯ, ನೀಟಾಗಿ ಜನರ ಸೇವೆ ಮಾಡಿ, ಯಾರು ಬೇಡ ಅಂತ ಹೇಳ್ತಾರೆ ಮಾಡಿ. ಹುಚ್ಚುಚ್ಚು ಥರ ಬರಕ್ಕೆ ಹೋಗ್ಬೇಡ್ರಿ, ತಿಕ್ಕಲ್ ತಿಕ್ಕಲ್ ಥರ ಬರಕ್ಕೆ ಹೋಗ್ಬೇಡಿ. ನಾವು ಒಬ್ಬರು ಮಾಡೋ ತಪ್ಪಿಗೆ ಎಲ್ಲರಿಗೂ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಎಲ್ಲರೂ ಜೀವನ ಮಾಡಕ್ಕೆ ಬಂದಿರೋದು, ಎಲ್ಲರೂ ಹೆಂಡ್ರ ಮಕ್ಳಿಗೋಸ್ಕರ ಸಂಪಾದನೆ ಮಾಡ್ತಾ ಇರೋದು, ಎಲ್ಲರೂ ನಾವು ಜೀವನ ಮಾಡೋಕ್ಕೋಸ್ಕರ ದುಡಿತಾ ಇರೋದು. ಮಾಡೋದು ಮಾಡ್ತಾ ಇದೀವಿ, ನ್ಯಾಯವಾಗಿ ಮಾಡೋಣ. ಯಾರಾದ್ರೂ ಕೆಟ್ಟದಾಗ ಬೈದ್ರ ವಿಡಿಯೋ ಮಾಡ್ಕೊಳ್ಳಿ, ತೆಗೆದಂಗ ಕಪ್ ಕಪ್ಪಳಕ್ ಬಿಡಿ, ಯಾರಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.